KRS ರೋಡಲ್ಲಿ ಆಫ್ಟರ್ ವಿಕ್ರಮ್, ಇದು ಕೆಐಡಿಬಿ ಆಫೀಸು, ಇದು ವಿಕ್ರಾಂತ್ ಟೈರ್ ಪಕ್ಕ, ವಿಕ್ರಾಂತ್ ಟೈರ್ ಪಕ್ಕ KRS road. ಹೌದು, ವಿಕ್ರಾಂತ್ಗಿಂತ ಸ್ವಲ್ಪ ಎದುರು ಬನ್ನಿ, ಅಲ್ಲಿ ಲೆಫ್ಟಲ್ಲಿ ಗೊತ್ತಾಗುತ್ತೆ.
ಸೇಮ್ ಕೇಸ್ ಸೇರ್ಕೊಂತ.
ಹೌದು, ಕರೆಕ್ಟ್ ಆಗಿ.
ಕರೆಕ್ಟ್.
ತಾವು ಬಂದಿದ್ದಾರಲ್ಲ, ತಮಗೆಲ್ಲ ಗೊತ್ತಿದೆ ವಿಚಾರ.
ಹಾಂ.
ಈಗ ನಾನು ಮಾತಾಡಿದೆ SLDC ಅವ್ರ ಹತ್ರ. ಈಗ ಅಕೌಂಟ್ಸ್ ವೆರಿಫೈ ಮಾಡಿಸಿ ಆದಷ್ಟು ಬೇಗ ಇದನ್ನು ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇವತ್ತು ಪುನಃ ಫೋನ್ ಮಾಡಿಬಿಟ್ಟು
ಸರ್, ನೀವು ಎಕ್ಸಿಕ್ಯೂಟ್ ಮಾಡಿ, ನಾನು ಬೆಳಿಗ್ಗೆಯಿಂದ ವೇಟ್ ಮಾಡ್ತಾ ಇದ್ದೀನಿ. ನಾನು ಹೋಗ್ಬೇಕು.
ಅದಕ್ಕೆ ಪೋಸ್ಟ್ಪೋನ್ ಮಾಡಕ್ಕೆ ಹೇಳಿದ್ದಾರೆ.
ಏನಿಲ್ಲಿ ನೆಗೋಷಿಯೇಷನ್ಗೆ ಯಾರು ಬಂದಿಲ್ಲ.
ಈಗ ಹಾಂ ಸರ್.
ಕೋರ್ಟಿಗೆ ನಾನು ಹೇಳ್ತೀನಿ, ಈಗ ಬಂದಿದ್ರು ನೆಗೋಷಿಯೇಷನ್ ಮಾಡ್ತಾ ಇರೋದು, ಅದನ್ನು ಬರೀ. ನಿಮಗೆ ನೆಗೋಷಿಯೇಷನ್ಗೆ ಕಳಿಸಿದ್ದೆ, sorry.
ಆ?
It is not for negotiation.
Negotiation ಅಂತ ಅಲ್ಲ, ಪೇ ಮಾಡೋದಕ್ಕೆ.
No, pay, there is no, you can pay now, then we'll go. That's the only way out. Today, can you? You can't do it. So that being the case, we can't give time. ಇದನ್ನು ಎಕ್ಸಿಕ್ಯೂಟ್ ಮಾಡಿ, ನನಗೆ ಬೆಳಿಗ್ಗಿಂದ ವೇಟ್ ಮಾಡ್ತಾ ಇದ್ದೀನಿ. ಅಷ್ಟೇ, ಸರಿನಾ?
ನಾನು ಬಂದ SLDC ಮಾಡಾಯ್ತು. ಇವರು ಫೈನಾನ್ಸ್ ಸೆಕ್ಷನ್ ಯಾರು? ಫೈನಾನ್ಸ್ ಯಾರಮ್ಮ ಅಲ್ಲಿ?
COF sir.
ಅದೇ ಯಾರು ಒಬ್ಬರಿಗೆ ಫೋನ್.
ಪ್ರಕಾಶ್ ಅಂತ.
ಇಲ್ಲಿ ಬಂದಿದ್ರಲ್ಲ ಅವರೇ ಅಲ್ವಾ?
ಹಾಂ.
CEO.
ಬನ್ನಿ ಅಂತ ಹೇಳಿ ಅಂತಾನೆ ಹೇಳಿ.
ಆಫೀಸ್ ಸೀಸ್ ಆಗ್ತಾ ಇದೆ, ಬನ್ನಿ ಅಂತ ಹೇಳಿ.
ನೀವು ಮಾಡ್ತೀವಿ ಅಂದ್ರೆ ಇಲ್ಲಿ ಇಷ್ಟು ವರ್ಷ ಕಾಯ್ಕೊಂಡು ಕೂತ್ಕೊಂಡಿರ್ತೀವಲ್ವ?
ನಾವು
ಏನಿದ್ದೇನು ತೊಂದರೆ ಇಲ್ವಲ್ಲ.
ನಮ್ಮ ಇವರು ಸರ್, ನಮ್ಮ ರಾಮಸ್ವಾಮಿ ಸಾಹೇಬರು
ರಾಮಸ್ವಾಮಿ ಅವರು
ಕಳೆದ ಬಾರಿನೂ ಬಂದು ಕೊಟ್ಬಿಟ್ಟು ಹೋಗಿದ್ದಾರೆ, ಹಂಗೂ ದುಡ್ಡು ಕೊಟ್ಟಿಲ್ಲ.
2016ರಲ್ಲಿ ಸೀಜೆ ಮಾಡಿದ್ದೇವೆ, ಕೊಟ್ಟಿಲ್ಲ.
ಹಾಂ,
ಡೀಟೇಲ್ಸ್ ಇದೆ ತಗೊಳ್ಳಿ.
ಹಾಂ ಸರ್, ನಮಸ್ತೆ ಸರ್.
ಎಲ್ಲವೂ ಏನೇನಾಗಿದೆ ಎಲ್ಲ.
ಆಮೇಲೆ ಲಾರಿನೂ ಇದೆ, ಸುಮ್ಕೋ, ಲಾರಿನೂ ಬಂದಿದೆ ಸರ್.
ಬಂದಿದೆ ಬಂದಿದೆ.
ಹಾಂ, ಲಾರಿ
ಅದೇ ಜಪ್ತಿ ಇದು ಮಾಡಿದ್ದಾರೆ, ವಾರೆಂಟ್ ಆಗೈತಂತೆ.
ನಾನು ಹೇಳ್ತೀನಿ, ಇದು ನಿಮ್ಮ ಕೈ ಮುಗಿತೇನೆ, ಹೇಳ್ಬಿಡ್ತೀನಿ. ಆಮೇಲೆ ನೀವು ಹೇಳಿ ಸರ್ ಅಂದರೆ ನೀವು ಹೇಳ್ತೀವಿ.
ಸರಿ, ಆಗಲಿ.
ಇಲ್ಲಿ ಕೂತ್ಕೊಳ್ಳಿ ನೀವು. ನಾನು ಅವತ್ತೇ ಹೇಳಿದ್ದೀನಿ, you are ಹಾಂ, ಇವ್ರಿಗೆ ಹೇಳ್ಬಿಟ್ಟೆ ಸರ್, ನೀವು DHR ನೀವೇ ಸುಪ್ರೀಮು, ಆರ್ಡರ್ ನೀವೇ ತಗೋಬೇಕು ಅಂತ ಹೇಳ್ಬಿಟ್ಟಿದ್ದೀನಿ ಅಲ್ವಾ ಸರ್?
ಹಾಂ, ಇರಲಿ ಸರ್, ಇರಲಿ.
ಮತ್ತೆ ಡಿಸಿಷನ್ ನೀವು ತಗೋಬೇಕು, ನಮ್ದು ಏನು ಇಲ್ಲ. ಕೂತ್ಕೊಳ್ಳಿ ಸರ್,
ಇರಲಿ.
ನಿಮ್ಗೆ ರಿಲೀಫ್ ಕೊಡೋದೇ ನಮ್ಮ ಡ್ಯೂಟಿ.
KIDB
ಹೌದು ಸರ್.
KADB.
KAIDB ಅಲ್ವಾ? KA
ಇಲ್ಲೇ
AD.
KIADB ADB.
KI ಇಲ್ಲ, KIDB ತಾನೆ?
KIADB
I
KIA.
IADB.
AIA
ADB.
Karnataka industrial area
area development.
Development Authority Board.
development
KIDBನೂ ಆಗುತ್ತೆ ಸರ್.
KIADBನೇ ಆ್ಯಕ್ಚುಲಿ ಅದು ಫುಲ್ಲು ಫುಲ್.
ನೀವು ಸರ್?
ನಮ್ಮ ಅವ್ರ ಕಡೆ ಜೊತೆಲೇ ಬಂದಿರೋದು.
ರಾಮಸ್ವಾಮಿ ಮತ್ತು ನಮಗೆ ಪರಿಚಯ ಆಗ್ಬೇಕು ನೀವು.
ಹಾಂ, ಇಲ್ಲ, ನಮ್ಮಲ್ಲಿ 12 ಜನ ಇದ್ದಾರೆ.
ಗೊತ್ತಾಯ್ತು, ಈಗ ಗೊತ್ತಾಗ್ಬಿಡುತ್ತೆ. ಏ ಅಣ್ಣಯ್ಯ, ಒಂದು ರೌಂಡ್ ಹಾಕಪ್ಪ ಟೈಪ್ ಮೀಟಿಂಗ್ ಎಷ್ಟಿದೆ ಅಂತ ಒಂದು ಮಾರ್ಕರ್ ತಂದು ಕೊಟ್ಬಿಡಿ.
ಹಾಂ,
ಒಂದು ನಂಬರ್ 1 2 3 ಅಂತ ಹಂಗೆ ಎತ್ಬಿಡ್ತೀನಿ.
ಟಿಕ್ ಮಾಡ್ಕೊಬಂದ್ಬಿಡಿ ನೀವು, ಅದು ನಾವು ತಗೊಳ್ಳೋ ಸರಿ ಹೋಗುತ್ತೆ.
ಮಾರ್ಕರ್ ಆರೆಂಜ್ ಕಲರೇ ಬೇಕು, ರೆಡ್ ಕಲರ್ ಬ್ಲ್ಯಾಕ್ ಕಲರ್ ಬೇಡ.
ಪೇಪರ್ಸ್ ಎಲ್ಲ ಕಂಪ್ಯೂಟರ್ಸ್ ಮೊದಲು ಕಂಪ್ಯೂಟರ್ಸ್ ಇದೆ.
ಆರೆಂಜ್ ಕಲರ್ ಮಾರ್ಕರ್.
ಜೆರಾಕ್ಸ್ ಒಂದು ತಗೊಂಡು ಹೋಗ್ಬೇಕು. ಕಂಪ್ಯೂಟರ್ ತಗೊಳ್ಳಿ, ಎಲ್ಲ ಕಂಪ್ಯೂಟರ್ಸ್ ಮೊದಲು ತಗೊಂಡು.
ಹ್ಞೂ ಅವ್ವ
ಏನು ನಮ್ಗೆ ಗೊತ್ತಿಲ್ಲ. ಈಗ ನಾವು ಅಲ್ಲಿ ಕೆಳಗಡೆ ಅಲ್ಲಿ ಬಂದೋಬಸ್ತ್ ಮಾಡಿದ್ದು ಇವ್ರು
25 ಕೋಟಿ ಒಂದ್ಸರಿ ಫಂಡ್ ರಿಲೀಸ್ ಮಾಡ್ಸಿದ್ರು ಸರ್.
ನೋಡಿ, ಯಾರಾದ್ರು ಮಾತಾಡೋದು
ಮೇಡಮ್
ಈಗ
25 ಕೋಟಿ ಒಂದ್ಸರಿ ಕೊಟ್ಟಿದ್ರು,
ನಿಮ್ಮ ಹೆಡ್ ಆಫೀಸು, ನಿಮ್ಮ ಹೆಡ್ ಆಫೀಸು
ನಡೀತಾ ಇದೆ, 6 ವರ್ಷದಿಂದ ನಡೀತಾ ಇದೆ.
ಮೇಡಮ್ಗೆ ಹೇಳ್ಬಿಡಿ.
ಎತ್ಕೊಂಡು ಹೋಗ್ತೇವೆ, ಒಳ್ಳೇದು ಹೇಳಿ.
ಬಂದರೆ ಒಳ್ಳೆಯದು, ಬರದೇ ಇದ್ರೆ ಇರುವುದಲ್ಲೇ ಕೊಡಿ.
ಕೋರ್ಟ್ಗೆ ನಾವು ಏನು ಮಾತಾಡ್ಲಿಕ್ಕೆ ಆಗಲ್ಲ ಮೇಡಮ್.
ಮೀಟಿಂಗ್ನಲ್ಲಿ ಬರ್ತೀನಿ ಅಂದ್ರೆ ನಾವು
ನಮಸ್ಕಾರ. ಏನ್ ಮಾತಾಡ್ಲಿಕ್ಕಿಲ್ಲ, ಇಲ್ಲ, ಎಲ್ಲ ಕಂಪ್ಯೂಟರ್ ತಗೊಂಡು ಹೋಗ್ತೇವೆ, ಎಲ್ಲ ಕೊಂಡೋಗ್ತೇವೆ.
ಮೇಡಮ್ ಎಲ್ಲ ಬಂದ್ಬಿಟ್ಟಿದ್ದಾರೆ, ಎಲ್ಲ ಲಾರಿ ಗೀರಿ ಎಲ್ಲ ಇದೆ.
ಏನು ಎರಡು ಟ್ರಕ್ ಇದೆ, ಎರಡು ಟ್ರಕ್ ಇದೆ. ಖಾಲಿ ನಿಮ್ಮ ಚೇರಲ್ಲಿ ಕೂತ್ರೆ ಅಲ್ಲೇ ಇರುತ್ತೆ, ಇಲ್ಲದ್ರೆ ಚೇರ್ ಹೋಗುತ್ತೆ.
ಇಲ್ಲ ಕುಂತ್ಕೊಳ್ಳೋಂಗಿಲ್ಲ ಸರ್, ಸೀಸ್ ಮಾಡೋಂಗಿಲ್ಲ.
ಕೂತ್ಕೊಂಡು ಅವ್ರು ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಅದಕ್ಕೆ ಮಾತ್ರ ಇಲ್ಲದ್ರೆ
ಹ್ಞೂ, ಹೆಂಗೆ ಕೂತ್ಕೋತಾರಪ್ಪ?
ಏನು ಸರ್ ಸಮಸ್ಯೆ?
ವಾರಂಟಿಗೆ ಬಂದಿದ್ದಾರೆ.
There is no explanation required.
ನಾನು ಕೇಳಲಿಲ್ಲ, ನಾನು ಏನು ಕೇಳಲಿಲ್ಲ.
No explanation required. Court order ಇದೆ, ಆನರ್ ಮಾಡಿ.
ಹಾಂ, ನಾನು ಅದೇ, ನಾನು ಏನು ಕೇಳಲಿಲ್ಲ ಸರ್.
ಉದ್ದಾಗಲ್ಲ, ನಮಗೆ ಬೇರೆ ಕೆಲಸ ಇದೆ.
ಸರ್, ನೀವು 3 ಗಂಟೆಗೆ ಬಂದ್ಬಿಡಿ.
ಇವರು ಎತ್ಕೊಡು ಎತ್ಕೊಡು ಮೇಲೆ.
ಒಂದಕ್ಕೊಂದು ಇದು ಮಾಡ್ಬೇಕಣ್ಣ.
ಹುಡುಗ ಮೇಲೆ.
ಓಹೋ, ಅಮೀನ್ ಸಾಹೇಬ್ರು ಬಂದರು.
ಮೊದಲೇ ಮೇಡಮ್ ಇದ್ಲು, ಆಗ ಮಾಡ್ಬೇಕಾಯ್ತು ಹಿಂಗ.
ಒಂದು ಕೆಲಸ ಮಾಡಿ, ಇಲ್ಲಿ ಎತ್ತಿಸ್ಕಳೆ, ನಾವು ಅಲ್ಲಿ ತಗೊಂಡ್ಬರ್ತೀವಿ. ಬನ್ನಿ ಬನ್ನಿ.
ಏ ಅಣ್ಣ, ಸಾರಿ, ಚೇರ್ ಕೆಳಗೆ ಮಾಡ್ದ.
ಅಮೀನ್ ಸಾಹೇಬ್ರು ಬಂದರು ಕೂಡ ನೋಡಪ್ಪ.
ಅಲ್ಲಿ ಎರಡೋಗ ಸರ್ ಮೇಲ್ಕೆ.
ಅವ್ರು ನೀವು ಇಲ್ದೇ ನಾವು ಫೋಟೋನು ತೆಗಿಯೋಕ್ಕಾಗದೆ.
ಸರ್, ಎರಡು ಹೋಗಿದೆ ಮೇಲ್ಕೆ ಅವು.
ಎರಡ?
ಎರಡು ಹೋಗಿದೆ.
ಈ ಥರದ್ದು.
ಅದು ಈ ಥರದ.
ಹಾಂ, ಎಷ್ಟು ಇದಾಕು.
7 ಬಂದಿದೆ ಒಟ್ಟು.
ಈ ಥರದ ಎಷ್ಟು ಬರ್ತವೆ?
ಹಾಂ, ಕರೆಕ್ಟ್. ಎಷ್ಟು?
2, 3, 5, 6, 7 ಇದೆ ಸರ್ ಈ ಥರದ್ದು.
7 ಇದೆ.
7 ಕರೆಕ್ಟ್.
ಹಾಂ, ಅದು ಇಲ್ಲ, ಅದು ಬಿಟ್ಬಿಟ್ಟಿದ್ದೀನಿ.
ಅಲ್ಲಲ್ಲ, ಅದ್ ಲೆಕ್ಕ ಅಲ್ಲ, ಅದು ರೊಟೇಟಿಂಗ್ ಅದು.
ಅದು ಬಿಟ್ಬಿಟ್ಟು 7,
ಹ್ಞೂ ಸರಿ.
ಅದು ವೀಲ್ ಚೇರ್ ಅದು.
ಅದೆರಡು.
ಏ, ಅವರು ವೀಲ್ ಚೇರು.
ಹಾಂ, ಅಲ್ಲ, ಅದು
ಲೆಕ್ಕ ಇಲ್ಲ.
ಸಾಹೇಬ್ರು ಚೇರ್ ಅದು.
ಬುಟ್ಟೆ, ಅದು ಬುಟ್ಟೆ. ಎರಡೇ ಸರ್. 2, 3, 4, 5, 6, 7 ಹೇಳಿದ್ದು.
ಅವ್ರು ಬಂದು ಹೇಳಲೇಬೇಕು.
ಅಲ್ಲ, ಅವ್ರು ಹೇಳ್ಬೇಕು.
ಸರಿ, ಇನ್ನೂ ಇದೆ ತಾನೆ?
ಅವ ಮಸ್ತ್.
ಏ ಅಣ್ಣ, ಏನಿದಾವಪ್ಪ?
ಇನ್ನೇನಿಲ್ಲ ಸರ್. ಅಲ್ಲ, ನಾವು ಅಲ್ಲಿ ತಗೊಬನ್ನಿ ಅಂದ್ರು ಅವ್ರು ಬಂದು ಹೇಳ್ಬೇಕು.
ಏ, ಫೈಲ್ಗಳಿವೆ ಅಲ್ಲಿ, ಫೈಲ್ ತರಂಗಿಲ್ಲ.
ಬಂದು ಹೇಳ್ಬೇಕು ಅವರು, ತಗೊಬನ್ನಿ ಅಲ್ಲಿ ಇದ್ರ.
ಏನು ತರ್ಬೇಕು ನೋಡಿ, ತರ್ತೀನಿ.
ಏನಿಲ್ಲ, ಏನಿಲ್ಲ.
ಇದು ಸೂರ್ಯ ಹಿಂಗೆ ಹಿಡ್ಕೊಂಡು ತಗೊಂಬಿಡಿ ಹಂಗೆ. ಹಾಂ, ಹಂಗೆ ರೌಂಡ್ ಹೊಡೆದ್ಬಿಡಿ.
ಹೇಳಿ ನೋಡ್ಕೊಂಬ.
ಏನಿಲ್ಲ ಸರ್, ಏನಿಲ್ಲ.
ಹಂಗೆ ಹಂಗೆ ಅಷ್ಟೇ ರೌಂಡ್ ಹೊಡೆದ್ಬಿಟ್ಟು ಹಂಗೆ ಕೊಡಿ, ನಾನು ಆಫ್ ಮಾಡ್ತೀನಿ.
ಈಗ ನಾವು ಆಫ್ ಮಾಡಿದ್ರು ಬೇಡವಾ?
ಅಲ್ಲಿ ನಿಮ್ಗೆಲ್ಲ ಕೊಟ್ಟಿದ್ದು, ಅವರು ಆನ್ ಮಾಡ್ತಾರೆ, ಅವರು ನೀವು ಬೇಡ.
ಅಲ್ಲ, ನಾವು.
ಜನ ಇರ್ತಾರಲ್ಲ ಅಲ್ಲಿ. ನಾನು
ಪೂರ್ತಿ ತಾಲೂಕು ಕೈಯೆಲ್ಲ ತೆಗೆದುಕೋ.
ನಾಳೆ ದಿವಸ ಇನ್ನೂ ಜಾಸ್ತಿ ತಗೋಗಿದ್ರೆ ನಾನು ಮಾಡೋದು.
ಏಯ್, ಅವ್ರು ಟಿಕ್ ಮಾಡಿರ್ತಾರೆ, ಐಟಮ್ ಬರ್ದಿರ್ತಾರೆ ಕಣ.